ಕಮಲದ ಬೀಜ ಪೋಷಕಾಂಶಗಳಿಂದ ಕೂಡಿದ್ದು ಇದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಈ ಕಮಲದ ಬೀಜಗಳನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡೋದರಿಂದ ನಮ್ಮ ದೇಹದಲ್ಲಿ ತುಂಬ ಬದಲಾವಣೆಗಳನ್ನು ಕಾಣಬಹುದು. ನಾನು ಇವತ್ತಿನ ವಿಡಿಯೋದಲ್ಲಿ ತಾವರೆ ಬೀಜನ ಯಾವ ರೀತಿ ತಯಾರಿಸ್ತಾರೆ, ಹಾಗೆ ಅದರಿಂದ ನಮಗೆ ಉಪಯೋಗಗಳು ಏನೇನು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನಮಸ್ತೆ, welcome to Namma Oota Namma Aarogya channel. ಮೊದಲು ನಾವು ಈ ಕಮಲದ ಬೀಜಗಳನ್ನು ಯಾವ ರೀತಿ ತಯಾರಿ ಮಾಡ್ತಾರೆ ನೋಡೋಣ. ಕಮಲ ತಾವರೆ, ನಾನು ಆಗಾಗ ಕಮಲ ಅಂತಲೇ ಯೂಸ್ ಮಾಡ್ತೀನಿ, ತಾವರೆ ಅಂತಲೇ ಯೂಸ್ ಮಾಡ್ತೀನಿ, ಎರಡೂ ಒಂದೇ. ತಾವರೆ ಹೂವು ಹಣ್ಣಾಗಿ ಅದು ಮೆಚ್ಯುರೇಷನ್ ಆದಮೇಲೆ ಈ ರೀತಿ ಇರುತ್ತೆ. ಇದರಲ್ಲಿ ಕಾಣಿಸ್ತಾ ಇರೋದೇ ತಾವರೆ ಬೀಜಗಳು. ಮೆಚ್ಯುರೇಷನ್ ಆಗಿರೋಂಥ ಪ್ಲ್ಯಾಂಟ್ಸ್ನೆಲ್ಲ ಕಷ್ಟಪಟ್ಟು ಕಲೆಕ್ಟ್ ಮಾಡಿ ಅದರಿಂದ ಬೀಜನೆಲ್ಲ ಸಪ್ರೇಟ್ ಮಾಡ್ತಾರೆ. ಬೀಜನೆಲ್ಲ ಸಪ್ರೇಟ್ ಮಾಡಿ ಅದನ್ನು ಸೂರ್ಯನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಹಾಗೆ ಹುರಿತಾರೆ. ಆಗ ನಮಗೆ ಮಖಾನ ಅಂದರೆ ನಾವು ತಿನ್ನೋ ರೀತಿ ಮಖಾನ ಸಿಗುತ್ತೆ. ನಾನೀಗ ಈ ತಾವರೆ ಬೀಜದಲ್ಲಿರೋ ಪೋಷಕಾಂಶಗಳೇನೇನು, ಅದರಿಂದ ನಮ್ಮ ದೇಹಕ್ಕೆ ಯಾವ ರೀತಿ ಪ್ರಯೋಜನ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ತಾವರೆ ಬೀಜದಲ್ಲಿ ಕ್ಯಾಲೋರೀಸ್ ಮತ್ತು ಫ್ಯಾಟ್ಸ್ ಎಲ್ಲ ಕಡಿಮೆ ಇದೆ. ಸೊ ನಾವು ಇದನ್ನು ತಿನ್ನೋದ್ರಿಂದ ನಮಗೆ ಹೊಟ್ಟೆ ತುಂಬ ಹೊತ್ತು ತುಂಬಿದೆ ಅನ್ನೋ ರೀತಿ ಫೀಲ್ ಆಗುತ್ತೆ. ಹೆಚ್ಚು ಫುಡ್ಡು ತೊಗೊಳ್ಳೋದನ್ನು ಕಡಿಮೆ ಮಾಡುತ್ತೆ, ಅದರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ತಾವರೆ ಬೀಜದಲ್ಲಿ ಮ್ಯಾಗ್ನೇಷಿಯಂ ಅಂಶ ಇರೋದ್ರಿಂದ ಬ್ಲಡ್ ವೆಸಲ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ, ಅಂದರೆ ರಕ್ತನಾಳವನ್ನು ಸಡಿಲಗೊಳಿಸುತ್ತದೆ. ಇದರಿಂದ ಬಿ ಪಿನ ಕಡಿಮೆ ಮಾಡಿ ಹಾರ್ಟ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ. ತಾವರೆ ಬೀಜದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿರೋದ್ರಿಂದ ದೇಹದಲ್ಲಿ ಹಾನಿಕಾರಕ ಅಂಶಗಳ ವಿರುದ್ಧ ಹೋರಾಡುತ್ತದೆ. ಅದೇ ರೀತಿ ಸ್ಕಿನ್ ಗ್ಲೋನ ಹೆಚ್ಚಿಸೋದಕ್ಕೆ ಹಾಗೆ ರಿಂಕಲ್ಸ್ನ ಕಡಿಮೆ ಮಾಡೋದಕ್ಕೂ ಕೂಡ ಸಪೋರ್ಟ್ ಮಾಡುತ್ತದೆ. ಪ್ರತಿನಿತ್ಯ ಒಂದು ಮುಷ್ಟಿಯಷ್ಟು ತಾವರೆ ಬೀಜ ಅಂದರೆ ಮಖಾನ ಅಥವಾ ಕಮಲದ ಬೀಜ ಅಂತಾರಲ್ಲ, ಅದನ್ನು ತಿನ್ನೋದ್ರಿಂದ ಮಾನಸಿಕ ಒತ್ತಡ ಕಡಿಮೆ ಮಾಡಿ ಪೀಸ್ಫುಲ್ ಸ್ಲೀಪಿಗೆ ಪ್ರಮೋಟ್ ಮಾಡುತ್ತದೆ. ಇದರಲ್ಲಿ ವಿಟಮಿನ್ ಬಿ ಒನ್ ಇದೆ, ಸೊ ಅದು ಬ್ರೈನ್ ಫಂಕ್ಷನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ಮೆಮೊರಿ ಹಾಗೂ ನರ್ವ್ಸ್ಗೂ ತುಂಬ ಒಳ್ಳೆಯದು. ಮಖಾನ ತಿನ್ನೋದ್ರಿಂದ ಬೋನ್ ಸ್ಟ್ರೆಂತ್ ಕೂಡ ಜಾಸ್ತಿ ಆಗುತ್ತದೆ. ಯಾಕೆಂದರೆ ಇದರಲ್ಲಿ ಹೆಚ್ಚು ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ನಮಗೆ ಬೋನ್ಸ್ ಮತ್ತು ಹಲ್ಲುಗಳು ಸ್ಟ್ರಾಂಗ್ ಆಗಿರಲು ಸಪೋರ್ಟ್ ಮಾಡುತ್ತದೆ. ತಾವರೆ ಬೀಜದಲ್ಲಿ ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇದೆ, ಸೊ ಅದರಿಂದ ಡೈಜೆಷನ್ ಎಲ್ಲ ಚೆನ್ನಾಗಾಗಿ ಆ್ಯಸಿಡಿಟಿನ ಕಡಿಮೆ ಮಾಡುತ್ತೆ. ಇದು ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತದೆ. ಡಯಾಬಿಟಿಕ್ಸ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ಇದು ಇನ್ಸುಲಿನ್ ಲೆವೆಲ್ನ ನ್ಯಾಚುರಲ್ ಆಗಿ ನಿಯಂತ್ರಿಸುತ್ತದೆ. ಕಮಲದ ಬೀಜಗಳಲ್ಲಿರುವ ಪ್ರಾಕೃತಿಕ ಅಂಶಗಳು ದೇಹದಲ್ಲಿರುವ ವಿಷವಸ್ತುಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಇದರಿಂದ ಮೂತ್ರದ ಮೂಲಕ ಟಾಕ್ಸಿನ್ಸ್ಗಳು ಹೊರಹೋಗಿ ಕಿಡ್ನಿ ಶುದ್ಧವಾಗಿರುತ್ತದೆ, ಅಂದರೆ ಕ್ಲೀನಾಗಿರುತ್ತದೆ. ಕಿಡ್ನಿಗೆ ಸಂಬಂಧಿಸಿದ ಗಂಭೀರ ಸಮಸ್ಯೆಗಳನ್ನು ಹೊಂದಿರುವವರು ವೈದ್ಯರ ಸಲಹೆಯೊಂದಿಗೆ ಮಾತ್ರ ಸೇವಿಸಬೇಕು. ಇದನ್ನು ತುಪ್ಪ ಮತ್ತು ಉಪ್ಪು ಹಾಗೆ ಖಾರದ ಜೊತೆಗೆ ಸೇರಿಸ್ಬಿಟ್ಟು ರೋಸ್ಟ್ ಮಾಡಿಬಿಟ್ರೆ ನಾವು ಸ್ನ್ಯಾಕ್ಸ್ ರೂಪದಲ್ಲಿ ತಿನ್ಬೋದು. ತಾವರೆ ಬೀಜಗಳನ್ನು ಬಿಸಿಲಿಗೆ ಒಣಗಿಸಿ ಅಥವಾ ಡ್ರೈ ರೋಸ್ಟ್ ಮಾಡಿಬಿಟ್ಟು ನಾವು ಚೆನ್ನಾಗಿ ಪುಡಿ ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಹಾಲಿನ ಜೊತೆ ಕೊಡ್ಬೋದು. ಹಾಗೆ ಅಕ್ಕಿ ಹಿಟ್ಟಿಂದ ನಾವು ಏನೇನು ಅಡುಗೆ ತಯಾರಿ ಮಾಡ್ತೀವಲ್ಲ ಅದ್ರ ಜೊತೆಗೆ ಈ ಪುಡಿನ ನಾವು ಸೇರಿಸಿ ಅಡುಗೆ ಮಾಡಿದರೆ ಮಕ್ಕಳಿಗೆ ಅದು ತುಂಬ ಒಳ್ಳೆಯದು, ಹಾಗೆ ಅಡಲ್ಟ್ಸಿಗೂ ತುಂಬ ಒಳ್ಳೆಯದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ವಿಷಯ ಮಿಸ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ತಿಳ್ಕೊಂಡಂಗಾಗುತ್ತೆ, ಬೇರೆಯವರು ತಿಳ್ಕೊಬೋದು. ಯಾವುದಾದರೂ ಅಡುಗೆ ಅಥವಾ ಹೆಲ್ತ್ ಟಿಪ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.